ಪ್ರೀತಿಯ ವೀಕ್ಷಕರೇ, ಸಣ್ಣ ಮಕ್ಕಳಿಗೆ ನಾವು ಏನು ತಳಹದಿಯಾಗಿ ಪ್ರಾಥಮಿಕ ಶಿಕ್ಷಣವನ್ನು ಕೊಡ್ತೀವೋ ಅದು ಅವರ ಜೀವನಕ್ಕೆ ಭದ್ರ ಬುನಾದಿಯಾಗುತ್ತೆ. ಇಂದಿನ ಮಕ್ಕಳೇ ಮುಂದಿನ ದೇಶದ ಪ್ರಬುದ್ಧ ನಾಯಕರಾಗ್ತಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಸ್ನೇಹಿತರೆ, ಈ ವಿಷಯವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆಯಷ್ಟೇ ನಾನು ಹುಣಸೂರಿನಲ್ಲಿ ಹೋಗ್ತಾ ಇರುವಾಗ ಹುಣಸೂರಿನ ಮುನೇಶ್ವರ ಕಾವಲ್ ಮೈದಾನದಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇತ್ತು. ಅದು ಮಕ್ಕಳ ಕಾರ್ಯಕ್ರಮ ಅಂತ ಗೊತ್ತಾಯಿತು. ಅದನ್ನು ನೋಡೋಣ ಅಂತೇಳಿ ನಾನು ಅಲ್ಲಿಗೆ ಹೋದಾಗ ಅದು ಲಿಟಲ್ ವರ್ಲ್ಡ್ ಶಾಲೆಯ ಮಕ್ಕಳಿಂದ ನಡೀತಾ ಇರುವಂತಹ ಎಂಟನೇ ವರ್ಷದ ವಾರ್ಷಿಕೋತ್ಸವದ ಸಮಾರಂಭ ಅಂತ ತಿಳಿಯಿತು. ವೇದಿಕೆಯ ಕಾರ್ಯಕ್ರಮದಲ್ಲಿ ಶ್ರೀಯುತ ವಿ ಪಿ ಸಾಯಿನಾಥ್ರವರು, ಕಾರ್ತಿಕ ಬೋಪಣ್ಣರವರು, ಸುಮಾರವರು, ಆನಂದ್ರವರು, ಹಾಗೆ ಡಾಕ್ಟರ್ ಅರ್ಜುನ್ರವರು ವೇದಿಕೆ ಮೇಲಿದ್ದರು. ಮಕ್ಕಳು ಬಹಳ ಚೆನ್ನಾಗಿ ಅಲ್ಲಿ ಸ್ತೋತ್ರವನ್ನು ಹೇಳ್ತಾ ಇದ್ರು. ಆ ಮಕ್ಕಳ ವಯಸ್ಸು ಸುಮಾರು ಮೂರರಿಂದ ನಾಲ್ಕು ವರ್ಷದ ಒಳಗಿರ್ಬೋದು ವೀಕ್ಷಕರೇ. ಆ ಶಾಲೆಯ ಪ್ರಿನ್ಸಿಪಾಲ್ರಾದಂತಹ ಶ್ರೀಮತಿ ವಿನೋದರವರು, ವೈಸ್ ಪ್ರಿನ್ಸಿಪಾಲ್ರಾದಂತಹ ಶ್ರೀಮತಿ ಲಾವಣ್ಯರವರು ಆ ಮಕ್ಕಳಿಗೆ ತರಬೇತಿಯನ್ನು ಕೊಟ್ಟಿದ್ದಾರೆ ಅಂತೇಳಿ ನನಗೆ ಗೊತ್ತಾಯಿತು ವೀಕ್ಷಕರೇ. ಮಕ್ಕಳು ಸುಲಲಿತವಾಗಿ ಸ್ತೋತ್ರಗಳನ್ನು ಹೇಳ್ತಾ ಇರೋದು ನಿಜವಾಗಿಯೂ ಬಹಳ ಆಕರ್ಷಣೆಯಾಗಿತ್ತು. ಅದನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ. ತಮಗೂ ತೋರಿಸುವ ಪ್ರಯತ್ನದಿಂದ ಇದನ್ನು, ಅಂದರೆ ಮುನೇಶ್ವರ ಕಾವಲ್ ಮೈದಾನದಲ್ಲಿ ನಡೆದಂತಹ ಮಕ್ಕಳ ಕಾರ್ಯಕ್ರಮವನ್ನು ತಮಗೆ ತೋರಿಸ್ತಾ ಇದ್ದೇನೆ. ನಾವೀಗ ಹೋಗೋಣ ಹುಣಸೂರಿನ ಮುನೇಶ್ವರ ಕಾವಲ್ ಮೈದಾನದಲ್ಲಿ ನಡೀತಾ ಇರುವಂತಹ ಲಿಟಲ್ ವರ್ಲ್ಡ್ ಶಾಲೆಯ ಎಂಟನೇ ವರ್ಷದ ವಾರ್ಷಿಕೋತ್ಸವದ ವರ್ಣರಂಜಿತವಾದ ಶ್ಲೋಕಗಳನ್ನು ಕೇಳಲಿಕ್ಕೆ.
ಪರೀಕ್ಷಾಣಾಂ ಸಮುತ್ತೀರ್ಣಂ ಸರ್ವವಿಷಯ. ಚಾಕ್ಲೇಟ್ ಒಂದು ಕೊಡಿ, ವಕ್ರತುಂಡ. ಉದಯೇ ಬ್ರಹ್ಮಸ್ವರೂಪಾಯ. ವಚನ ಅನ್ನದಾನಕ್ಕಿಂತ. ವಿದ್ಯೆ ಕಲಿಸದ ಗುರುವು.
ದೋಹೆ ಪೋತಿ ಪಡಿ ಪಡಿ. ಬಡಾ ಹುವಾ ತೋ ಕ್ಯಾ ಹುವಾ. Short note on my teacher. Deepavali. Rhymes. Lal Pili motor hai. Very good question and uh, G K questions. Which is your hometown? Mother of all the languages? Who is the Maharaja of Mysore? Yes. Who is the missile man of India? Who is the present Prime Minister of India? Which is our state? Which is the highest peak of Karnataka? Which is the highest waterfall of Kar- Karnataka? Which is the longest river of Karnataka? Thank you.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.